ವೀಕ್ಷಕರೇ, ತಾವೀಗ ನೋಡ್ತಾ ಇರೋ ಹಾಗೆ ಮುಜುಗಂ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತು ತಯಾರಿ ಏನು ನಡೀತಾ ಇದೆ, ಅಲ್ಲಿ ಬಂದಿದ್ದೀವಿ ನಾವು. ನೋಡ್ ಆ, ಅವ್ರಗಳ ಅಭಿಪ್ರಾಯ ಕೇಳೋಣ, ಯಾವ ರೀತಿ ತಯಾರಿ ನಡೀತಾ ಇದೆ ಅನ್ನೋದನ್ನ ಅವ್ರ ಬಾಯಿಂದನೇ ಕೇಳೋಣ. ನಾವು ಆ, ಯುವಕರೆಲ್ಲ ತುಂಬಾನೇ ಏನೋ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರ ಮಾತಾಡ್ಸ್ಕೊಂಡು ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಹೇಗೆ ನಡೀತಾ ಇದೆ ತಯಾರಿ?
ತಯಾರಿ ಚೆನ್ನಾಗಿ ನಡೆದಿದೆ. ಎಲ್ಲರೂ ಈಗ ಈ ಡಾಕ್ಟರ್ ಮೂಜಗಾಮ್ ಟ್ರೋಫಿ ಆಗುವುದಕ್ಕಿಂತ ಮೊದಲು ಅನುಪ ಅನುಕಂಪ ಗ್ರೂಪ್ ಅಂತ ಹೇಳಿ ಒಂದು ನಾಲ್ಕು ಬಾರಿ ನಾವು ನಾಲ್ಕು ವರ್ಷ ನಡೆಸಿದ್ದೀವಿ.
ಹ್ಞೂ
ಅದು ಚೆನ್ನಾಗಿ ನಡೆದಿತ್ತು. ಈ ಬಾರಿ ಯುವಕರೆಲ್ಲ ಸೇರಿ ನಮ್ಮ ಕಡೆ ಬಂದು ಕೇಳ್ಕೊಂಡಾಗ ನಾವು ಮಾಡ್ತೀವಿ, ನೀವು ಈ ಸಲ ನಮಗೆ ಇದು ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳಿದರು. ಅದಕ್ಕೋಸ್ಕರ ಎಲ್ಲರೂ ಕೂಡಿ ಎಲ್ಲ ಯುವ ತಂಡ ಯುವಕರು ಯುವಕರದ್ದು ಎಲ್ಲ ಅದರಲ್ಲಿ ಪ ಇದಿದೆ ಪ್ರಮುಖ ಪಾತ್ರ.
ಓಕೆ
ಚೆನ್ನಾಗಿ ಸ್ಟೇಜ್ ಅರೇಂಜ್ಮೆಂಟ್ ಮಾಡಿದ್ದಾರೆ, ಎಲ್ಲ ಒಳ್ಳೆಯದು ಇದು ಮಾಡ್ತಾ ಇದ್ದಾರೆ.
ಹ್ಞೂ
ಇನ್ನು ಮುಂಬರುವ ದಿನಗಳಲ್ಲಿ ಮುಂದಿನ ವರ್ಷ ಕೂಡ ಇದಕ್ಕಿಂತ ಚೆನ್ನಾಗಿ ಆಗಲಿ ಅಂಥೇಳಿ ಅವರಿಗೆ ಶುಭ ಹಾರೈಕೆ ಕೋರ್ತೇನೆ.
Thank you sir, thank you sir. ನಮಸ್ಕಾರ.
ನಮಸ್ಕಾರ.
ನಮ್ಮ ಹೆಸ್ ತಮ್ಮ ಹೆಸರು?
ಮಂಜುನಾಥ್ ಅಂತ ರೀ.
ಮಂಜುನಾಥ್ ಸರ್, ಎಷ್ಟು ತಂಡಗಳು ಬರ್ತಾ ಇದ್ದಾವೆ ಇಲ್ಲಿ?
ಇಲ್ಲಿ ಸುಮಾರು ಒಂದು ಮೂವತ್ತು ತಂಡ ಪ್ರ ಮಾಡ್ತಾರೆ.
ಗಾಯನದೆಷ್ಟು ಆ್ಯಂಡ್ ನೃತ್ಯದೆಷ್ಟು ಸರ್?
ಗಾಯನದ ಹತ್ತು ರೀ, ಮತ್ತು ಡ್ಯಾನ್ಸ್ ಇಪ್ಪತ್ತು ಬರ್ತಾವೆ ರೀ.
ಹ್ಞೂ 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 ಅಂದರೆ ಸಿಂಗಲ್ ಡಾ ಸೋಲೋ ಡ್ಯಾನ್ಸ್ ಬೇರೆ ಆ್ಯಂಡ್ ಗ್ರೂಪ್ ಡ್ಯಾನ್ಸ್ ಹತ್ತು.
ಸೋಲೋ ಡ್ಯಾನ್ಸ್ ಹತ್ತು ರೀ, ಗ್ರೂಪ್ ಡ್ಯಾನ್ಸ್ ಹತ್ತು ಬರ್ತಾವೆ ರೀ.
ಓಕೆ, ಹತ್ತು ಜನ ಹತ್ತು.
ಸಿಂಗಿಂಗ ಹತ್ತು ಹತ್ತು ಗ್ರೂಪ್ ಬರ್ತಾವೆ ರೀ. ಹಾಂ ರೀ.
ಓಕೆ ಸರ್, ಎಷ್ಟು ಆಸನಗಳನ್ನ ತಾವು ವ್ಯವಸ್ಥೆ ಮಾಡ್ತಾ ಇದ್ದೀರಾ ಇಲ್ಲಿ?
ಸುಮಾರು ಒಂದು ಸಾವಿರ ಆಸನಗಳ್ನ ವ್ಯವಸ್ಥೆ ಮಾಡೀವಿ ರೀ.
ಹ್ಞೂ ಹ್ಞೂ ಎಷ್ಟು ಜನ ಬರ್ಬೋದು ಅನ್ನೋ ನಿರೀಕ್ಷೆ ಇದೆ?
ಮತ್ತು ಸಾವಿರಕ್ಕೂ ಹೆಚ್ಚು ಬರ್ತಾರೆ ಅಂತ ನಮ್ಮ ಅಭಿಪ್ರಾಯ ರೀ.
ಅಂದರೆ ಟಿಕೆಟ್ ಎಷ್ಟು ಮಟ್ಟಿಗೆ? ಎಸ್, ಓಕೆ. ಹ್ಞೂ ಹ್ಞೂ ಸೊ ತಮಗೆ ನಿರೀಕ್ಷೆ ಇತ್ತಾ ಇಷ್ಟು ದೊಡ್ಡ ಮಟ್ಟಿಗೆ ಒಂದು ವೇದಿಕೆ ನಾವು ಅಂದರೆ ಯುವಕರೆಲ್ಲ ಸೇರಿಕೊಂಡು ಈ ಥರ ವೇದಿಕೆ ಕ್ರಿಯೇಟ್ ಮಾಡಿ ಒಂದು ಗ್ರಾಮೀಣ ಏನು ಪ್ರತಿಭೆಗಳಿರ್ತವೆ ಅಂಥವನ್ನ ಹುಡುಕಿ ತಂದು ಈ ಥರ ಕೆಲಸ ಮಾಡ್ತೀವಿ ಅಂತ? ಸೊ ಹೇಗೆ ಫೀಲ್ ಆಗ್ತಿದೆ ತಮಗೆ?
ಈಗ ಮಾಡ್ತೀವಿ ಅಂತ ಇತ್ತು ರೀ, ಇಷ್ಟು ದೊಡ್ಡದಾಗಿ ಆಗ್ತಿರ್ತದೆ ಅನ್ಕೊಂಡಿರ್ಕಿಲ್ಲ.
ಹ್ಞೂ
ಎಲ್ಲ ಹಿರಿಯರ ಆಶೀರ್ವಾದದಿಂದ, ಅವ್ರ ಸಪೋರ್ಟ್ದಿಂದ ದೊಡ್ಡದಾಗೈತೆ ರೀ.
ಹ್ಞೂ ಓಕೆ, ಸೊ ಬೆಂಬಲ ಮುಖ್ಯವಾಗಿದೆ ಇಲ್ಲಿ ಅಂತ.
ಹಾಂ, ಬೆಂಬಲ, ಎಲ್ಲರ ಬೆಂಬಲ ಮುಖ್ಯವಾಗೈತೆ ರೀ.
ಓಕೆ.
ಎಲ್ಲ ಚಲೋ ಆಗೈತಿ.
ಹ್ಞೂ
ಇನ್ನು ಮುಂದೆ ಇದಕ್ಕಿಂತ ಚಲೋ ಮಾಡ್ಕೊತ ಹೋಗ್ತೇವೆ ಅನ್ನೋದು ಮತ್ತು ನಮಗೆ ನಿರೀಕ್ಷೆ ಹುಟ್ಟೈತೆ ರೀ.
ಓಕೆ ಸರ್.
ಮುಂದಿನ ಸಲ ಇದಕ್ಕಿಂತ ದೊಡ್ಡದು ಮಾಡ್ತೀವಿ.
ಓಕೆ.
ಡಾಕ್ಟರ್ ಮೂರು ಸಾವಿರ ಜಗದ್ಗುರು ಗಂಗಾಧರ ಸ್ವಾಮಿಗಳ ಆಶೀರ್ವಾದದಿಂದ ರೀ ಎಲ್ಲ ಚಲೋ ಆಗೈತೆ ರೀ.
ಹ್ಞೂ ಹ್ಞೂ
ಮತ್ತು ಇದಕ್ಕಿಂತ ಚಲೋ ತಂಗೆ ಮಾಡ್ಕೋತೀವಿ ರೀ.
ಓಕೆ.
ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಅವರ ಇದರಿಂದ ನಡೆಯತ್ತೆ, ಅವ್ರ ಬೆಂಬಲದಿಂದ ಐತ್ರಿ.
ಹ್ಞೂ ಹ್ಞೂ
ಮತ್ತು ನಂಬರ್ ಒನ್ ನ್ಯೂಸ್ದವ್ರಿಂದನೂ ನಮಗೆ ಪ್ರೋತ್ಸಾಹ ಚಲೋದಂಗೆ ಸಿಕ್ಕೈತಿ.
Thank you sir.
ನಮ್ಮ ಮುಂದಿನ ಸಲ ಇದಕ್ಕಿಂತ ದೊಡ್ಡ ಪ್ರಮಾಣದಾಗ ಮಾಡ್ತೀವಿ ರೀ.
Okay sir, thank you.